Hi friends, welcome to Shruti Jadhav YouTube channel. ನಾನು ಇವತ್ತಿನ ಲಾಗ್ ನಮ್ಮ ಆಫೀಸಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಆಫೀಸ್ಗೆ ಹೋಗಿದ್ದೆ. ನಮ್ಮ ಆಫೀಸಲ್ಲಿ ನರ್ಸರಿ ಕೂಡ ಇದೆ. ನಾವು ಬೇಕು ಅಂತ ಹೇಳಿದರೆ ಗಿಡಗಳೆಲ್ಲ ಅಲ್ಲಿಂದಲೇ ತಗೊಂಡು ಹೋಗ್ಬೋದು. ಸೊ ಇವತ್ತು ಆಫೀಸ್ಗೆ ಹೋಗ್ತಾ ಇದ್ದೀನಿ. ಬನ್ನಿ, ನನ್ನ ಆಫೀಸ್ ಡೇ ಹೇಗಿರುತ್ತೆ, ಏನೇನೆಲ್ಲ ಆಗುತ್ತೆ ಅನ್ನೋ ತೋರಿಸ್ಕೊಡ್ತೇನೆ. ಇದು ನನ್ನ ಆಫೀಸ್ ಕ್ಯಾಂಪಸ್. ನಿಮಗೆ ಗೊತ್ತಿರುತ್ತೆ ಬ್ಯಾಂಗ್ಳೂರ್ ಟ್ರಾಫಿಕ್ ಹೇಗಿರುತ್ತೆ ಅಂತ. ಮಾರ್ನಿಂಗ್ ಎಲ್ಲರೂ ಆಫೀಸ್, ಸ್ಕೂಲು ಅಂತ ಫುಲ್ ಟ್ರಾಫಿಕ್ ಇರುತ್ತೆ. ಬರೋದು ಒಂಥರ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟು ಪುಳಿಯೋಗರೆ ಮತ್ತು ಕುಕುಂಬರ್ ಮತ್ತು ವಾಟರ್ ಮಿಲನ್ ತಂದಿದ್ದೆ. ಇದೇ ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಮತ್ತು ಲಂಚ್. ಮಾರ್ನಿಂಗ್ ಟೈಮ್ ಇರಲ್ಲ ಅಲ್ವಾ, ಎಲ್ಲ ಕೆಲಸ ಮಾಡಿ ವಂಶಿಗೆ ಸ್ಕೂಲಿಗೆ ಕಳಿಸೆಲ್ಲ ಬರಬೇಕು. ಸೊ ನನಗೆ ನಾಷ್ಟ ಮಾಡೋಕ್ಕೆ ಟೈಮ್ ಸಿಗಲ್ಲ, ಹಾಗಾಗಿ ನಾನು ಬಾಕ್ಸ್ನ ತೊಗೊಂಬಂದ್ಬಿಡ್ತೇನೆ. ಮತ್ತು ಲಂಚ್ ಮಾಡೋಕ್ಕೂ ಟೈಮ್ ಇರಲ್ಲ ಅಂದ್ಕೊಂಡು ಒಂದೇ ಬಾಕ್ಸ್ ತಂದುಬಿಡ್ತೇನೆ. ಮಧ್ಯಾಹ್ನ ಕುಕುಂಬರ್ ಮತ್ತು ವಾಟರ್ ಮೆಲನ್ ತಿನ್ಕೋತೇನೆ. ಡಯಟ್ ಅಂತ ಏನೂ ಇಲ್ಲ, ಡಯಟ್ ಮಾಡಬೇಕು, ಬಟ್ ಟೈಮ್ ಶೆಡ್ಯೂಲ್ ಆಗ್ತಿಲ್ಲ. ಸೊ ಟೈಮ್ ಇಲ್ವಲ್ಲ ಅಂತ ಇಷ್ಟಕ್ಕೆ ಮ್ಯಾನೇಜ್ ಮಾಡ್ಕೋತೀನಿ. ಸೊ ತಿಂಡಿ ಮಾಡ್ಕೋತಾ ನಾನು ಆಫೀಸ್ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ ಹೇಗೆ ಫೋಕಸ್ ಮಾಡ್ತಾರೆ, ಆಗುತ್ತಾ ಆ ಥರ ಅಂತ. ನಿಜವಾಗ್ಲೂ ಆಗುತ್ತೆ. ಏನು ಏನು ಟಿಪ್ಸ್ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ಆಫೀಸ್ ಕೆಲಸ ಮಾಡುವಾಗ ಆಫೀಸ್ ಬಗ್ಗೆನೇ ಯೋಚನೆ ಮಾಡಿ. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಆಫೀಸ್ ಕೆಲಸ ಮಾಡುವಾಗ ಮನೆ ಮನೆ ಬಗ್ಗೆ ಯೋಚನೆ ಮಾಡೋದು, ಮನೆ ಕೆಲಸ ಮಾಡುವಾಗ ಮಗು ಬಗ್ಗೆ ಯೋಚನೆ ಮಾಡೋದು, ಮಗು ನೋಡ್ಕೋವಾಗ ಆಫೀಸ್ ಚಿಂತೆ ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಟೈಮ್ ಸಿಕ್ಕಿದಾಗ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಲ್ಲ. ಸೊ ನನ್ನ ಪಾಲಿಸಿ ಏನಪ್ಪ ಅಂತ ಹೇಳಿದರೆ, ನಾನು ಏನು ಕೆಲಸ ಮಾಡ್ತಾ ಇರ್ತೇನೆ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೊಡ್ತೀನಿ. ಸೊ ಆಫೀಸ್ ಕೆಲಸ ಮಾಡುವಾಗ ಆಫೀಸ್ ಮೇಲೆ ಫೋಕಸ್ ಇರುತ್ತೆ, ಮನೆ ಕೆಲಸ ಮಾಡುವಾಗ ಮನೆ ಮೇಲೆ ಫೋಕಸ್ ಇರುತ್ತೆ. ಯೂಶ್ವಲಿ ನಂದು ಹಾಗೆ ನಡೀತಾ ಇರುತ್ತೆ.
ಈಗ ಲಂಚ್ ಬ್ರೇಕ್. ಸೊ ನಾನು ಬ್ರೇಕ್ ಅಂತ ಏನೂ ತೊಗೊಳಲ್ಲ, ಅಂದರೆ ಕ್ಯಾಂಟೀನ್ಗೆ ಹೋಗಿ ಊಟ ಮಾಡೋದು ಆ ಥರ ಬ್ರೇಕ್ ಏನೂ ತೊಗೊಳಲ್ಲ, ಡೆಸ್ಕಲ್ಲೇ ತಿನ್ಕೊಬಿಡ್ತೀನಿ. ಯಾಕಂದರೆ ಟೈಮ್ ಕಮ್ಮಿ ಇರುತ್ತೆ. ಬೇಗ ಬೇಗ ಕೆಲಸ ಮುಗಿಸಿ ಮನೆಗೆ ಕೂಡ ಹೋಗಬೇಕಾಗಿರುತ್ತೆ, ವಂಶಿ ಕಾಯ್ತಾ ಇರ್ತಾಳಲ್ವ. ಸೊ ಹಾಗಾಗಿ ಡೆಸ್ಕಲ್ಲೇ ಕುತ್ಕೊಂಡು ಊಟ ಮಾಡ್ಕೊಂಡು ಆಫೀಸ್ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕೂಡ ಡಯಟ್ ಶುರು ಮಾಡಬೇಕು. ಸೊ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಡಯಟ್ ಮಾಡಬೇಕಂದ್ರೆ ಯಾವ್ಯಾವ ಥರ ಫುಡ್ ತಿನ್ನಬೇಕು ಏನು ಅಂತ. ಓಕೆ, ಸೊ ನನ್ನ ಇವತ್ತಿನ ಆಫೀಸ್ ಡೇ ಮುಗೀತು, ನಾನು ಕೂಡ ಹೊರಟಿದ್ದೀನಿ. ನೋಡಿ, ಈ ಥರ ಸಂಜೆ ಹೊರಡುವಾಗ ಪಾರ್ಕಿಂಗ್ ಎಷ್ಟು ಫಿಲ್ ಆಗಿರುತ್ತೆ ಅಂದರೆ ಒಂದು ಗಾಡಿ ನಿಲ್ಸೋಕ್ಕೂ ಜಾಗ ಇರಲ್ಲ, ಅಷ್ಟು ತುಂಬೋಗಿರುತ್ತೆ. ಓಕೆ, ನಾನು ಎಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಯಾಕಂದರೆ ಗೊತ್ತಲ್ಲ ಟ್ರಾಫಿಕ್ ಧೂಳು ಎಷ್ಟಿರುತ್ತೆ ಅಂತ. ವಂಶಿಕಾ ಏನು ಮಾಡ್ತಾ ಇದ್ದಾಳೆ ಸ್ಕೂಲಲ್ಲಿ ನೋಡಿ, ನಾನು ಬಂದ ತಕ್ಷಣ ಎರಡೂ ಬ್ಯಾಗ್ ಎತ್ಕೊಂಡು ಓಡಿ ಬಂದುಬಿಟ್ಟಿದ್ದಾಳೆ.
ಓಕೆ, ಸೊ ಅವಳೇ ಶೂ ಹಾಕ್ಕೊಂಡು ಅವಳೇ ಐಡೆಂಟಿಫೈ ಮಾಡ್ತಾಳೆ. ಆ್ಯಕ್ಚುಲಿ ಅಷ್ಟು ಶೂ ಇದ್ರೂ ನಂದೇ ಇದು ಶೂ ಅಂತ ಎತ್ಕೊಂಡು ಹಾಕ್ಕೊಂಡು ಹೋಗಿ ಬರ್ತಾ ಇದ್ದಾಳೆ. ಕೆಳಗಡೆ ಅವರು A B C D drawing ಬರ್ಸಿದ್ದಾರೆ. ಅವಳು ಪ್ರತಿ ಸಲ ಬರುವಾಗ ಡೈಲಿ ಆ ಎ ಬಿ ಸಿ ಡಿನ ನೋಡ್ತಾ ಇರ್ತಾಳೆ, ಎ ಬಿ ಸಿ ಡಿ ಹೇಳ್ತಾಳೆ. ಬನ್ನಿ ಇವತ್ತು ನಿಮಗೂ ಕೂಡ ತೋರಿಸ್ತೀನಿ ನೋಡಿ ಯಾವ ಥರ ಹೇಳ್ತಾಳೆ ಅಂತ.
ಮನೆಗೆ ಹೋಗಿ ಊಟ ಮಾಡಿ ಫ್ರೆಶ್ ಆಗಿ, ಸೊ ಈವ್ನಿಂಗ್ ನಾನು ವಂಶಿಕಾಗೆ ಪಾರ್ಕಿಗೆ ಕರ್ಕೊಂಬಂದಿದ್ದೇನೆ. ನಾನು ಯೂಶ್ವಲಿ ಅವಳಿಗೆ ವೀಕ್ಲಿ ಟೂ ಡೇಸ್ ಪಾರ್ಕಿಗೆ ಕರ್ಕೊಂಬರ್ತೇನೆ. ಅವಳಿಗೂ ಬೇಜಾರಾಗುತ್ತೆ, ಔಟ್ಸೈಡ್ ಹೋಗ್ಬೇಕನ್ನೋದಾಗತ್ತಲ್ವ. ಸೊ ಮಕ್ಕಳು ಈ ಥರ ಪಾರ್ಕಿಗೆಲ್ಲ ಬಂದರೆ ಒಳ್ಳೆ ಕಮ್ಯುನಿಕೇಷನ್ ಸ್ಕಿಲ್, ಮೋಟರ್ ಸ್ಕಿಲ್ ಮತ್ತು ಸ್ಕ್ರೀನ್ ಟೈಮ್ ಕೂಡ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ನಾನು ವೀಕ್ಲಿ ಟೂ ಡೇಸ್ ಅವಳಿಗೆ ಈ ಥರ ಪಾರ್ಕಿಗೆ ಕರ್ಕೊಂಬರ್ತೇನೆ. ನಾನು ಲಾಸ್ಟ್ ವೀಡಿಯೋಲ್ಲಿ ಈ ಪಾರ್ಕ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಪಾರ್ಕ್ ಎಲ್ಲಿ ಬರುತ್ತೆ, ಯಾವ ಥರ ಏನೇನಿದೆ ಅಂತ. ಅಲ್ಲಿ ಆ ವಿಡಿಯೋಲಿ ನೋಡಿ ಈ ಥರ ಗ್ರೀನರಿನೇ ಇರಲಿಲ್ಲ. ಆಗ ಸ್ವಲ್ಪ ಬಿಸಿಲಿತ್ತು, ಬೇಸಿಗೆ ಇತ್ತಲ್ವ, ಫುಲ್ ಗಿಡ ಎಲ್ಲ ಒಣಗೋಗಿತ್ತು. ಈಗ ನೋಡಿ ಎಷ್ಟು ಗ್ರೀನರಿಯಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ವಂಶಿಕಾಗಂತೂ ಕೇಳಬೇಕಾ, ಪಾರ್ಕಿಗೆ ಕರ್ಕೊಂಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಮನೆಗೆ ಬರೋಕ್ಕೆ ಇಷ್ಟ ಇರಲ್ಲ ಅವಳಿಗಷ್ಟು ಕುಣಿತಾ ಇರ್ತಾಳೆ. ಸೊ ನಂದು ಕೂಡ ಸ್ವಲ್ಪ ಕೆಲಸ ಪೆಂಡಿಂಗ್ ಇತ್ತು, ಹಾಗಾಗಿ ಪಾರ್ಕಲ್ಲೇ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ವಂಶಿಕ ಆಟ ಆಡ್ತಾ ಇರ್ತಾಳೆ. ಸೊ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಸೊ ಪಾರ್ಕಲ್ಲೆಲ್ಲ ಕುಣ್ದಿದ್ದಾಯಿತು ವಂಶಿಕಾ. ಈಗ ಸಂಜೆ ಆಯಿತು, ಈಗ ಮನೆಗೆ ಹೋಗೋ ಟೈಮ. ಸೊ ಸಂಜೆ ಎವ್ರಿ ಈವ್ನಿಂಗ್ ವಂಶಿಕಾ ಕುತ್ಕೊಂಡು ಸ್ವಲ್ಪ ಓದಿಸ್ತೀನಿ.
C
ಡೈಲಿ ವಂಶಿಕಾಗೆ ಈವ್ನಿಂಗ್ ಟೈಮ್ ಈ ಥರ ನಾನು ಏನಾದರೂ ಆ್ಯಕ್ಟಿವಿಟೀಸ್ ಇಲ್ಲ ಓದಿಸೋದು, ಎ ಬಿ ಸಿ ಡಿ ಆ ಥರ ಏನಾದರೂ ಕಲಿಸ್ಕೊಡ್ತಾ ಇರ್ತೇನೆ. ಸೊ ಅವಳಿಗೂ ಕೂಡ ಅದೇ ಅಭ್ಯಾಸ ಆಗಿದೆ. ನೋಡಿ, ನಾನು ಇವತ್ತು ಇಷ್ಟೆಲ್ಲ ಓಡಾಡಿದ್ರು ಬರೀ one night one ninety seven calories burn ಆಗಿದೆ. ಬನ್ನಿ, ಇವತ್ತು ನಿಮಗೆ ಒಂದು ಒಳ್ಳೆಯ ಯಕ್ನಿ ಪಲಾವ್ recipe ಹೇಳ್ಕೊಡ್ತೀನಿ. ಇದು ಏನಪ್ಪ ಯಕ್ನಿ ಪಲಾವ್ ಅಂತೀರಾ, ಬನ್ನಿ ಹೇಳ್ತೀನಿ ಯಾವ ಥರ ಅಂತ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳಂತ ಹೇಳಿದ್ರೆ ಎರಡರಿಂದ ಮೂರು ಈ ಥರ ಆನಿಯನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಜೀರಾ ತೊಗೊಂಡಿದ್ದೀನಿ, ಶಾಯಿ ಜೀರಾ ಅಂತಾರಲ್ಲ ಅದು ಕೂಡ ನೀವು ತೊಗೋಬೋದು. ಮತ್ತು ಇಲ್ಲಿ ಎರಡರಿಂದ ಮೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ದೀನಿ. ಇದಕ್ಕೆ ಪುದೀನ ಎಲ್ಲ ಹಾಕೋದು ಬೇಕಾಗಿಲ್ಲ. ಸೊ ಈಗ ಈ ಮೂರು ಇಂಪಾರ್ಟೆಂಟ್ ಅಂದರೆ ಬಿರಿಯಾನಿ ಪೌಡರ್ನ ರೆಡಿ ಮಾಡ್ಕೋಬೋದು. ಇಲ್ಲಿ ಮೂರಿಂದ ನಾಲ್ಕು ಈ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೆ, ಒಣ ಮೆಣಸಿನ್ಕಾಯಿ. ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಪಲಾವ್ ಎಲೆ ಮತ್ತು ಒನ್ ಟೀ ಸ್ಪೂನಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಮತ್ತು ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಚಿಕನ್ ಅರ್ಧ ಕೆ ಜಿ ತೊಗೊಂಡಿದ್ದೇನೆ. ಅರ್ಧ ಕೆ ಜಿಲಿ ಸ್ವಲ್ಪ ಚಾಪೆ, ಸ್ವಲ್ಪ ಪಲಾವ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಕಪ್ ಮೊಸರು. ಇದೇನಪ್ಪ ಒಂದು ಗ್ಲಾಸ್ ಮೊಸರು ಹಾಕ್ತೀರಾ ಅಂತ ಕೇಳ್ತೀರಾ ನೀವು? ಹೌದು, ಇದಕ್ಕೆ ಒಂದು ಗ್ಲಾಸ್ ಮೊಸರಲ್ಲೇ ಪಲಾವ್ ಬೇಯಿಸಬೇಕು. ಈಗ ಪಲಾವ್ ಮಸಾಲಾನ ಈಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೋಬೇಕು. ಇದು ಪೌಡ್ರು ಮಾಡಿಕೊಂಡ್ರೂ ಆಗುತ್ತೆ, ಇಲ್ಲ ಪೇಸ್ಟ್ ರೀತಿ ಮಾಡಿಕೊಂಡ್ರೂ ಆಗುತ್ತೆ. ಈಗ ಇದನ್ನು ನಾನು ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ತಕ್ಷಣ ರುಬ್ಬಕ್ಕೆ ಹೋಗಬಾರ್ದು, ಜಾರ್ ಕೆಟ್ಟೋಗುತ್ತೆ. ಅದಕ್ಕೆ ಮಸಾಲೆ ಈಗ ಸ್ವಲ್ಪ ತಣ್ಣಗಾಗಲಿ, ಅಲ್ಲಿವರೆಗೂ ಚಿಕನ್ನ ಬೇಯಿಸ್ಕೊಳ್ಳೋಣ. ಈಗ ಒಂದು ಕುಕ್ಕರಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕೋತಾರೆ, ಒಂದು ಎರಡು ಸ್ಪೂನಷ್ಟು. ಇದು ಕುಕ್ಕರಲ್ಲೇ ಮಾಡ್ಬೋದು, ಬಿರಿಯಾನಿ ಚೆನ್ನಾಗಿರುತ್ತೆ. ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೇನೆ. ಈಗ ಇದಕ್ಕೆ ಜೀರಾ ಹಾಕೋತಾ ಇದ್ದೇನೆ. ಈ ಜೀರಾ ಹಾಕೊಳ್ಳೋದ್ರಿಂದ ಬಿರಿಯಾನಿ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ. ಬಟ್ ತುಂಬ ರೋಸ್ಟ್ ಮಾಡಬಾರ್ದು, ರೋಸ್ಟ್ ಮಾಡಿದ್ರೆ ಕಹಿ ಬಂದುಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಇರೋ ಇದ್ದಾಗಲೇ ನಾನು ಜೀರಾ ಹಾಕೋತಾ ಇದ್ದೇನೆ. ಜೊತೆಗೆ ಆನಿಯನ್ ಕೂಡ ಹಾಕೋತಾ ಇದ್ದೇನೆ. ಈಗ ಎರಡು ಸ್ವಲ್ಪ ಮಿಕ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ.
ಈಗ ಮಸಾಲ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದು ಕೂಡ ರುಬ್ಕೋತಾ ಇದ್ದೇನೆ. ನಾನು ಇದನ್ನು ಈಗ ಪೇಸ್ಟ್ ರೀತಿ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ಈಗ ಮಸಾಲ ರೆಡಿ ಇದೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ನೋಡಿ ಕಲರ್ ಎಷ್ಟು ಸಖತ್ತಾಗಿ ಬಂದಿದೆ ಅಂತ. ಸ್ಪೈಸಿನೂ ಇರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಆನಿಯನ್ ಫ್ರೈ ಆಗಿದೆ, ಚಿಕನ್ ಹಾಕೋತಾ ಇದ್ದೇನೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಕಲರೇ ಚೇಂಜ್ ಆಗಿಬಿಡುತ್ತೆ ನೋಡಿ, ಆಗ ಗೊತ್ತಾಗುತ್ತೆ. ಸೊ ಅದಾದಮೇಲೆ ಮಸಾಲೆ ಹಾಕೊಂಡ್ರೆ ಆಗುತ್ತೆ. ನಿಮಗೆ ಅಡುಗೆ ಒಳ್ಳೆ ಕಲರ್ ಬರಬೇಕು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಒಂದು ಟಿಪ್ಸ್ ಶೇರ್ ಮಾಡ್ತೇನೆ. ಅರಿಶಿನ ಹಾಕೋದ್ರಿಂದ ಅಡುಗೆ ಒಳ್ಳೆ ಕಲರ್ ಬರುತ್ತೆ, ಮತ್ತು ಈ ಥರ ಚಿಕನಲ್ಲಿ ಸ್ಮೆಲ್ ಆ ಥರ ಎಲ್ಲ ಇದ್ದರೆ ಸ್ಮೆಲ್ ಕೂಡ ಹೋಗುತ್ತೆ. ನೋಡಿ ಈಗ ಚಿಕ್ ಅರಿಶಿನ ಹಾಕಿದ್ಮೇಲೆ ಹೇಗೆ ಕಲರ್ ಚೇಂಜ್ ಆಗಿದೆ ಅಂತ. ಈಗ ಮಸಾಲೆ ರೆಡಿ ಇದೆಯಲ್ಲ, ಸೊ ಆ ಮಸಾಲೆನ ಹಾಕೋತಾ ಇದ್ದೇನೆ. ಓಕೆ, ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈಗ ಒಳ್ಳೆ ಕಲರ್ ಬಂದಿದೆ ಬಿರಿಯಾನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸಕ್ಕೆ ಬಿಡೋಣ. ನಾನು ಈ ಬಿರಿಯಾನಿಗೆ ಒಂದು ವೆಜಿಟೇಬಲ್ ಹಾಕಿದ್ದೀನಿ, ಅದನ್ನು ಹೇಳದೆ ಮರ್ತುಬಿಟ್ಟೆ. ಆಲೂಗಡ್ಡೆ ಕೂಡ ಹಾಕಿದ್ದೀನಿ. ಈ ಪಲಾವ್ಗೆ ಆಲೂಗಡ್ಡೆ ಹಾಕೋದ್ರಿಂದ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು ಎರಡು ವಿಜಿಲ್ ಮಾಡ್ಕೋತಾ ಇದ್ದೇನೆ. ಸೊ ಒಂದು ಎರಡು ವಿಜಿಲ್ ಬರೋವರೆಗೂ ಚಿಕನ್ ಚಾಪೀಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಇದಕ್ಕೆ ಒಂದೆರಡು ಟೊಮ್ಯಾಟೊ ತೊಗೊಂಡಿದ್ದೀನಿ, ಒಂದು ದೊಡ್ಡ ಗಾತ್ರದ ಆನಿಯನ್, ಚಕ್ಕೆ ಲವಂಗ, ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೇನೆ. ಸೊ ಈಗ ಇದು ಮೂರನ್ನ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ ವಿಜಿಲ್ ಬಂದಿದೆ, ನೋಡಿ ಏನು ಸಖತ್ತಾಗಿದೆ ಅಂತ. ಇದು ಏನಪ್ಪ ನೀವು ಎಕ್ನಿ ಪಲಾವ್ ಅಂತ ಕೇಳ್ಬೋದು. ಇದು ಎಕ್ನಿ ಪಲಾವ್ ಮೊಸರಲ್ಲೇ ಮಾಡುವಂಥದ್ದು. ಓಕೆ, ಈಗ ಚಾಪೀಸ್ಗೂ ರೆಡಿ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಚಿಕನ್ ಹಾಕೋತಾ ಇದ್ದೇನೆ. ಈಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೇನೆ. ಮತ್ತು ನಾನು ಇಲ್ಲಿ ಹೇಳಿದ್ನಲ್ಲ ಅರಿಶಿನ, ಅರಿಶಿನ ಕೂಡ ಹಾಕೋತಾ ಇದ್ದೇನೆ.
ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ನಿಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆದಾಗ ಈಗ ಮಸಾಲ ಹಾಕ್ಬೋದು ಅನ್ನೋದು ಗೊತ್ತಾಗುತ್ತೆ. ನಾನು ನಿಮಗೆ ತೋರಿಸ್ತೀನಿ. ನೋಡಿ ಈಗ ಕಲರ್ ಚೇಂಜ್ ಆಗಿದೆ. ಸೊ ಈಗ ನಾವೇನು ರುಬ್ಕೊಂಡಿದ್ದೀವಿ ಆ ಮಸಾಲ ಹಾಕೋಬೇಕು. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಚಾಪೀಸ್, ಬೇಗ ಕೂಡ ಆಗುತ್ತೆ. ಪಲಾವ್ ಈ ಥರ ಬಿರಿಯಾನಿ ಮಾಡಿದಾಗ ಜೊತೆಗೆ ಚಾಪೀಸ್ ಮತ್ತು ಗ್ರೇವಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಈಗ ಮಸಾಲೆ ಎಲ್ಲ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೇನೆ. ಈಗ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೇನೆ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಕರ್ಡ್ ಹಾಕೋತಾ ಇದ್ದೀನಿ. ಕರ್ಡ್ ಹಾಕೊಳ್ಳೋದ್ರಿಂದ ಚಿಕನ್ ಕೂಡ ಚೆನ್ನಾಗಿ ಬೇಯುತ್ತೆ ಮತ್ತು ಗ್ರೇವಿ ಟೈಪ್ ಕೂಡ ಆಗುತ್ತೆ, ಚೆನ್ನಾಗಿ ಗ್ರೇವಿ ಸಿಗುತ್ತೆ. ಸೊ ಈಗ ಮತ್ತೆ ಇದಕ್ಕೆ ನೀರು ಹಾಕೊಳ್ಳೋದೇನು ಜಾಸ್ತಿ ಬೇಕಾಗಿಲ್ಲ, ಯಾಕಂದರೆ ಚಿಕನಲ್ಲೇ ನೀರು ಬಿಟ್ಕೊಳತ್ತಲ್ವ, ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಮತ್ತೆ ಒಂದು ಎರಡರಿಂದ ಮೂರಷ್ಟು ವಿಜಿಲ್ ಮಾಡ್ಕೋತಾ ಇದ್ದೇನೆ. ಸೊ ಬಿರಿಯಾನಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಸೊ ಈಗ ಒಂದು ಕಪ್ಪಷ್ಟು ಅಂದರೆ ಒಂದು ಗ್ಲಾಸಷ್ಟು ನಾನು ಕರ್ಡನ್ನ ಹಾಕೋತಾ ಇದ್ದೇನೆ. ಸೊ ಇದೇನಪ್ಪ ಯಖ್ನಿ ಪಲಾವ್ ಅಂತ ಕೇಳಿದ್ರೆ, ಇದು ಯೂಶಲಿ ನಾರ್ತ್ ಅಂದರೆ ಮುಂಬೈ, ಪುಣೆ ಆ ಸೈಡ್ ಈ ಬಿರಿಯಾನಿ ಮಾಡ್ತಾರೆ ಯಖ್ನಿ ಪಲಾವ್ ಅಂತ. ಯಖ್ನಿ ಪಲಾವ್ ಬರೀ ಇದು ಮೊಸರಲ್ಲೇ ಬೇಯಿಸಬೇಕು. ನಾವು ಯೂಶಲಿ ಏನು ಮಾಡ್ತೀವಿ, ಅಕ್ಕಿ ಎಷ್ಟು ಹಾಕಿರ್ತೀವಿ ಅದ್ರ ಒನ್ is to ನಾವು ನೀರು ಹಾಕ್ತೀವಿ ಅಲ್ವಾ. ಆದರೆ ಇದಕ್ಕೆ ಬರೀ ಮೊಸರಲ್ಲೇ ಬೇಯಿಸ್ಕೋಬೇಕು. ಇಲ್ಲಿ ನೋಡಿ, ನಾನು ಒಂದು ಗ್ಲಾಸಷ್ಟು ಬಾಸ್ಮತಿ ರೈಸ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಹಾಗೆ ಹಾಕ್ತಾ ಇದ್ದೇನೆ. ಸೊ ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ರೈಸ್ಗೆ ಒಂದು ಕಾಲು ಗ್ಲಾಸಷ್ಟು ಮೊಸರು ಹಾಕೊಂಡಿದ್ದೇನೆ. ಇದಕ್ಕೆ ಯಾವುದೇ ರೀತಿ ನಾನು ನೀರು ಹಾಕಲ್ಲ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಸೊ ಚಿಕನಲ್ಲಿ ಏನಿದೆ ಎಣ್ಣೆ ಜೊತೆಗೆ ಮೊಸರು, ಇಷ್ಟರಲ್ಲೇ ಪಲಾವ್ ಬೇಯುತ್ತೆ. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ, ಟೇಸ್ಟ್ ಎಲ್ಲ ನೋಡಿ, ಕಲರ್ ನೋಡಿ ಏನು ಚೆನ್ನಾಗಿ ಬಂದಿದೆ ಅಂತ. ಮೊಸರಲ್ಲೇ ಬೇಯುತ್ತಲ್ವ ಪಲಾವ್, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ನೀವು ತಪ್ಪದೇ ಈ recipe ನ ಫಾಲೋ ಮಾಡಿ ಒಂದ್ಸಲ ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೂ ಕೂಡ ತಿಳಿಸಿ. ಈಗ ಒಂದ್ಸಲ ಟೇಸ್ಟ್ ನೋಡ್ಕೊಳ್ಳಿ. ಇನ್ ಕೇಸ್ ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಖಾರ ಹಾಕೊಳ್ಳಿ. ನನಗೆ ಸ್ವಲ್ಪ ಖಾರ ಬೇಕಿತ್ತು ಅನಿಸ್ತು, ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಇನ್ ಕೇಸ್ ನಿಮಗೆ ಬೇಕಿದ್ರೆ ಒಂದ್ಸಲ ಟೇಸ್ಟ್ ನೋಡ್ಕೋತೀರ ಅಲ್ವಾ, ಆಗ ಗೊತ್ತಾಗುತ್ತೆ. ಆಗ ಸ್ವಲ್ಪ ಖಾರ ಏನು ಕಮ್ಮಿ ಇದೆಯೋ ಅದನ್ನು ಹಾಕೊಳ್ಳಿ. ಸೊ ನಾನೀಗ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ವಿಜಿಲ್ ಮಾಡಿಸಿದ್ರೆ ಸಾಕು. ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಕಸ್ತೂರಿ ಮೇಥಿ ತೊಗೊಂಡಿದ್ನಲ್ಲ, ಅದನ್ನು ಮೇಲ್ಗಡೆ ಈ ಥರ ಹಾಕೋತಾ ಇದ್ದೇನೆ. ಈಗ ಒಂದು ಎರಡು ವಿಜಿಲ್ ಅಷ್ಟು ಮಾಡ್ಕೊಳ್ಳೋಣ. ಓಕೆ, ಈಗ ವಿಜಿಲ್ ಬಂದಿದೆ. ಓಕೆ, ಇದು ಚಾಪೀಸ್ ರೆಡಿ ಆಗಿದೆ ನೋಡಿ. ಒಂದೆರಡು ವಿಜಿಲಲ್ಲಿ ಫಸ್ಟ್ ಕ್ಲಾಸ್ ಆಗಿರೋ ಚಿಕನ್ ಚಾಪೀಸ್ ರೆಡಿಯಾಗಿದೆ.
ಓಕೆ, ಈಗ ಕುಕ್ಕರ್ ತಣ್ಣಗಾಗಿದೆ. ಪಲಾವ್ ಹೇಗಾಗಿದೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಓಕೆ, ವಿಷಲ್ ತಣ್ಣಗಾಗಿದೆ. ವಾವ್, ಸಖತ್ತಾಗಿದೆ. ಕಲರ್ ನೋಡಿ, ಮೊಸರಲ್ಲೇ ಬೆಂದಿದೆ, ನೀರೇನು ಹಾಕಿಲ್ಲ. ಎಷ್ಟು ಚೆನ್ನಾಗಿ ಹುಡಿ ಹುಡಿಯಾಗಿದೆ. ಚಿಕನ್ ಎಲ್ಲ ತುಂಬಾ ಚೆನ್ನಾಗಿ ಬೆಂದಿದೆ ನೋಡಿ. ಅಕ್ಕಿನೂ ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಇನ್ ಕೇಸ್ ನೀವು ಸ್ವಲ್ಪ ಇದು ಬೇಕು ಅಂದರೆ ಇನ್ನೂ ಸ್ವಲ್ಪ ಕಾಲು ಗ್ಲಾಸಷ್ಟು ಮೊಸರು ಕೂಡ ಹಾಕೋಬೋದು. ಇದು ಮಟನಲ್ಲೂ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಮಟನಲ್ಲಿ ಮಾಡಿದಾಗ ಒಂದು ನಾಲ್ಕೈದು ವಿಷಲ್ ಮಾಡ್ಕೋಬೇಕು. ಈ recipe ಕನ್ನಡದಲ್ಲೇ ಫಸ್ಟ್ ವೀಡಿಯೋ ಮಾಡಿ ನಾನು ಹಾಕ್ತಾ ಇರೋದು. ಒಂದ್ಸಲ ವೀಡಿಯೋ ಕಂಪ್ಲೀಟಾಗಿ ನೋಡಿ, recipe ತಿಳ್ಕೊಳ್ಳಿ. ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ you different taste ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಬನ್ನಿ ಈಗ ಟೇಸ್ಟ್ ಮಾಡೋಣ ಯಕ್ನಿ ಪಲಾವ್ ಹೇಗಾಗಿದೆ ಅಂತ.
ಬನ್ನಿ ಈಗ ಟೇಸ್ಟ್ ಮಾಡೋಣ ಯಕ್ನಿ ಬಿರಿಯಾನಿ ಹೇಗಾಗಿದೆ ಅಂತ. ಹ್ಮ್ ತುಂಬಾ ಚೆನ್ನಾಗಿದೆ. ಈ ಪಲಾವ್ ಫ್ಲೇವರ್ ಒಂಥರ ಡಿಫ್ರೆಂಟ್ ಆಗಿದೆ. ಅಂದರೆ ಕರ್ಡಲ್ಲೇ ಬೆಂದಿದೆ ಅಲ್ವಾ, ಒಂಥರ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿ ಕೊಡ್ತಾ ಇದೆ. ಪೀಸ್ ಜೊತೆ ತಿನ್ನೋಣ ಈಗ. ತುಂಬ ಚೆನ್ನಾಗಿದೆ, ಚೆನ್ನಾಗಾಗಿದೆ. ಆ ಫ್ಲೇವರೇ ತುಂಬ ಚೆನ್ನಾಗಿದೆ ಯಕ್ನಿ ಬಿರಿಯಾನಿದು. ಈಗ ಚಾಪೀಸ್ ಕೂಡ ಟೇಸ್ಟ್ ಮಾಡೋಣ. ಹ್ಞೂ ಚಾಪೀಸ್ ಕೂಡ ತುಂಬಾ ಸಖತ್ತಾಗಿದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಯಕ್ನಿ ಬಿರಿಯಾನಿ ಸ್ಪೆಷಲ್ ಆಗಿ north side, Mumbai, Pune side ಮಾಡೋದು ತುಂಬಾ ಈಸಿ. ನೋಡೋದಲ್ಲ ಎಷ್ಟು ಈಸಿಯಾಗಿ ಮಾಡಿದೆ ಅಂತ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್.